ನಾನು ಈ ತಾಲೂಕಿನ ಘನ ಶಾಸಕರು, ಮಾನ್ಯ ಶಾಸಕರನ್ನ ಒಂದು ಸಾರ್ವಜನಿಕವಾಗಿ ಅನೇಕ ವೇದಿಕೆಗಳಲ್ಲಿ ಒತ್ತಾಯ ಮಾಡ್ಕೊಂಡು ಬಂದಿದ್ದೇನೆ ಒಂದು ವಿಚಾರಕ್ಕೆ. ಏನಂತ ಹೇಳಿದ್ರೆ, ಈ ತಾಲೂಕಲ್ಲಿ ಅನೇಕ ಚಳುವಳಿಗಳು ಹುಟ್ಟಿದೆ. ದಲಿತ ಚಳುವಳಿಗಳು, ರೈತ ಚಳುವಳಿಗಳು ಮತ್ತು ಕನ್ನಡ ಚಳುವಳಿಗಳು. ವಿಶೇಷವಾಗಿ ಗಡಿನಾಡಲ್ಲಿ ಇವತ್ತು ಏನಾದ್ರೂ ಅತ್ತಿಬೆಲೆ ಆಗಿರ್ಬೋದು, ಆನೇಕಲ್ ಆಗಿರ್ಬೋದು, ಆ ಕಡೆ ಸರ್ಜಾಪುರ ಆಗಿರ್ಬೋದು, ಯಾವುದು ತಮಿಳಿನ ಗಡಿ ಭಾಗಕ್ಕೆ ಹೊಂದಿಕೊಂಡಿದೆಯೋ ಅಂತ ಗಡಿಯನ್ನ ಕಾಪಾಡ್ಕೊಂಡು ಬಂದಿರತಕ್ಕಂಥ ಈ ಗಡಿನಾಡಿನ ಗಜಕೇಸರಿ ಅಂತ ಏನ ಬಿರುದು ಪಡ್ಕೊಂಡಿದ್ದಾರೆ ನನ್ನ ಆತ್ಮೀಯ ಮಿತ್ರರು, ದಿಟ್ಟ ಹೋರಾಟಗಾರರು ಮತ್ತು ಇಡೀ ರಾಜ್ಯಾದ್ಯಂತ ತನ್ನ ಹೋರಾಟವನ್ನ ವಿಸ್ತರಿಸಿ ಬಂದಿರತಕ್ಕಂಥ ಒಬ್ಬ ಹೋರಾಟಗಾರರಿಗೆ ಕಳೆದ ಹತ್ತು ವರ್ಷದಿಂದ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನ ನೀಡೋದಕ್ಕೆ ಶಿಫಾರಸು ಮಾಡಿ ಅಂತ ಹೇಳ್ತಾ ಬಂದಿದ್ದೆ. ಆದ್ರೆ ದುರಾದೃಷ್ಟ ಯಾಕೋ ಶಾಸಕರು ಈ ತಾಲೂಕಿನ ಹೋರಾಟಗಾರರ ಬಗ್ಗೆ ಒಂದು ದಿವ್ಯ ಧೋರಣೆಯನ್ನ, ಒಂದು ಒಂದು ದಿವ್ಯ ನಿರ್ಲಕ್ಷ್ಯದ ಧೋರಣೆ ಹೊಂದಿದ್ದಾರೆ. ಅದನ್ನ ಈ ವೇದಿಕೆ ಮುಖಾಂತರ ನಾನು ಖಂಡ ತುಂಡವಾಗಿ ಖಂಡಿಸ್ತೇನೆ. ನಾನು ಇದು ಬಹಳ ಭಾವನಾತ್ಮಕವಾಗಿ ಮತ್ತು ಅರ್ಥಪೂರ್ಣವಾಗಿ ಇವತ್ತು ಈ ವೇದಿಕೆ ಮುಖಾಂತರ ಮಾನ್ಯ ಶಾಸಕರಾದಂಥ ಬಿ ಶಿವಣ್ಣವರನ್ನ ನಾನು ಕೇಳೋದಕ್ಕೆ ಬಯಸ್ತಿದ್ದೇನೆ. ಯಾತಕ್ಕೆ ನೀವು ಅನೇಕ ನನ್ನ ಸನ್ಮಿತ್ರರು, ನಿಮ್ಮ ಸಂಘದಲ್ಲಿರ್ತಕ್ಕಂಥವ್ರು, ದಲಿತ ಚಳುವಳಿಯವರು, ರೈತ ಚಳುವಳಿ ಎಲ್ಲರೂ ಕೂಡ ನಮಗೇನು ನಮ್ಮ ರಾಜ್ಯಾಧ್ಯಕ್ಷರಿಗೆ ಬಿರುದು, ಬಾವಲಿ, ಈ ಪುರಸ್ಕೃತ ಪುರಸ್ಕಾರ ಇವೆಲ್ಲನೂ ಅವರು ಕೇಳೋದಿಲ್ಲ. ಆದರೆ ಒಬ್ಬ ಸಾಮಾನ್ಯ ಹೋರಾಟಗಾರರಿಂದ ಇಡೀ ರಾಜ್ಯಾದ್ಯಂತ ತಾಲೂಕಿನ ಈ ಕೀರ್ತಿಯನ್ನ ರಾಜ್ಯದ ಮಟ್ಟಕ್ಕೆ ಹೋರಾಟದ ಕಿಡಿ ಹಚ್ಚಿರ್ತಕ್ಕಂಥ ಸನ್ಮಾನ್ಯ ಮಂಜುನಾಥ್ ದೇವರವರಿಗೆ ನಾನು ಪ್ರತಿ ವರ್ಷ ತಮ್ಗೆ ಹೇಳ್ತಾ ಇದ್ದೀನಿ, ಮಾನ್ಯ ಶಾಸಕರೇ, ನೀವು ಯಾವುದೇ ರೀತಿಯಾದಂಥ ಹೋರಾಟಗಾರರಿಗೆ ಬೆಂಬಲ ನೀಡ್ತಾ ಇಲ್ಲ ಎಂಬತಕ್ಕಂಥದ್ದು ಇದರಿಂದ ಗೊತ್ತಾಗುತ್ತೆ. ಆದರೆ ಇವಾಗ ಸಂತೋಷ ಯಾಕಂತ ಹೇಳಿದ್ರೆ, ತಾವೆಲ್ಲರೂ ಕೂಡ ಸೋಷಿಯಲ್ ಮೀಡಿಯಾ ನೋಡಿರ್ಬೇಕು. ನಿನ್ನೆ ಎಪ್ಪತ್ತನೆಯ ಕನ್ನಡ ರಾಜ್ಯೋತ್ಸವದ ಆಚರಣೆಯನ್ನ ನಮ್ಮ ಬಳ್ಳೂರು ಬಾಬು ಅವರು ಅವರ ಒಂದು ಸೂರ್ಯೋದಯದಲ್ಲೂ ಕೂಡ ಹಾಕಿದ್ರು. ನಮ್ಮೆಲ್ಲರಿಗೂ ನೋಡ್ರ ಆನೇಕಲ್ ತಾಲೂಕಿನ ಎಲ್ಲ ಜನತೆಗೆ ಸಂತಸ ತಂದಿದ್ದು ಏನಂತ ಹೇಳಿದ್ರೆ, ಯಾವ ಒಬ್ಬ ಅತ್ತಿಬೆಲೆಯ ಮಗ, ನಿಮ್ಮೆಲ್ಲರ ಪ್ರೀತಿಯ ಮಗ, ನಿಮ್ಮೆಲ್ಲ ನೆಚ್ಚಿನ ಸೋದರ ಮಂಜುನಾಥ್ ದೇವ್ ಅವರ ಹೆಸರನ್ನ ನಿನ್ನೆ ವಾಟಾಳ್ ನಾಗರಾಜ್ ಸಾಹೇಬರು ಕನ್ನಡ ಒಕ್ಕೂಟದಿಂದ ಆಯೋಜಿಸ್ತಕ್ಕಂತ ಒಂದು ಈ ವೇದಿಕೆಯಲ್ಲಿ ಎರಡು ಬಾರಿ ಹೇಳ್ತಾರೆ, ಮಂಜುನಾಥ್ ದೇವರವರೇ, ನಮ್ಮ ಹೋರಾಟಗಾರರಾದ ಮಂಜುನಾಥ್ ದೇವರವರೇ ಅಂತ ಹೇಳ್ತಾರೆ. ನಮಗೆ ಬಿ ಶಿವಣ್ಣವರೇ ಇದಕ್ಕಿಂತ ಬಿರುದು, ಬಾವಲಿ, ಪುರಸ್ಕೃತ ಏನು ಬೇಡ. ಆದ್ರೆ ನೀವು ಆತ್ಮ ಅವಲೋಕನ ಮಾಡ್ಕೊಳ್ಳಿ. ಇವತ್ತು ಈ ತಾಲೂಕಿನ ಚಳುವಳಿಗಾರರ ಬಗ್ಗೆ, ಈ ಹೋರಾಟಗಾರರ ಇನ್ನಾದ್ರೂ ನಿಮಗೆ ಎಚ್ಚರಿಕೆ ವಹಿಸ್ಲಿ. ಇಲ್ಲಿ ಯಾರಿಗೆ ಯಾವ ಒಂದು ಆ ಸನ್ಮಾನ ಸಿಗುವ ಸಿಗಲಿ. ಅದೇ ರೀತಿಯಾಗಿ ನಾನು ನಮ್ಮ ಗಣೇಶ್ ಅವರಿಗೆ ಈ ಒಂದು ವೇದಿಕೆಯಲ್ಲಿ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತೇನೆ. ಯಾಕಂತ ಹೇಳಿದ್ರೆ, ಯಾವ ಸರ್ಕಾರ ಇತ್ತು ಬಿಜೆಪಿ ಸರ್ಕಾರ, ಆ ಸರ್ಕಾರದಲ್ಲಿ ಈ ತಾಲೂಕಿನ ಮಗ ಪಟಾಪಟ್ ನಾಗರಾಜ್ ಅವರಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪುರಸ್ಕಾರ ನೀಡಬೇಕಂತೇಳಿ ನಾರಾಯಣ ಸ್ವಾಮಿ ಅವರಿಗೆ ಒತ್ತಾಯ ಮಾಡಿ ಅವರಿಗೆ ಅಂಬೇಡ್ಕರ್ ಪ್ರಶಸ್ತಿ ಕೊಡೋದ್ರಲ್ಲಿ ಅವರು ಮುಂದಿನ ಒಂದು ಒಂದು ದಿಟ್ಟ ಹೆಜ್ಜೆ ನೀಡಿದ್ದಾರೆ. ಇಂಥ ಒಂದು ಮನಸ್ಸು ಭೀಷ್ಮನಿಗೆ ಯಾಕೆ ಬರ್ತಾ ಇಲ್ಲ? ಒಬ್ಬ ಸಾಮಾನ್ಯ ನಾಯಕರಾಗಿ, ಅತ್ತಿಬೆಲೆಯ ಒಬ್ಬ ಪುರಸಭಾ ಅಧ್ಯಕ್ಷರಾಗಿ ಈ ತಾಲೂಕಲ್ಲಿ ಯಾರ್ಯಾರು ಏನೇನು ಹೋರಾಟ ಮಾಡ್ಕೊಂಡು ಹೋದ್ರೆ ಅವ್ರು ಯಾವ್ಯಾವ ರೀತಿ ಪುರಸ್ಕಾರ ನೀಡಬೇಕು, ಸನ್ಮಾನ ನೀಡಬೇಕು ಅಂತ ಹೇಳ್ತಕ್ಕಂಥ ಒಂದು ಮನಸ್ಥಿತಿ ಗಣೇಶ್ ಅವ್ರಿಗೆ ಇರ್ಬೇಕಾದ್ರೆ ನಿಮಗೆ ಯಾಕಿಲ್ಲ? ದಯವಿಟ್ಟು ಗಣ ನಾನು ಭೀಷಣ್ ಅವರಿಗೆ ಬಹಳ ನೇರವಾಗಿ ಹೇಳ್ತಾ ಇದ್ದೀನಿ, ದಯವಿಟ್ಟು ಈ ತಾಲೂಕಿನ ಹೋರಾಟಗಾರನ ಗಮನ ತೆಗೆದುಕೊಳ್ಳಿ ಅಂತ ಹೇಳ್ತಾ.